ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನಿನ್ನ ಮುಂದೆಯೇ ನಾನಿದ್ದೇನೆ, ಶಾಂತವಾಗಿ ಕುಳಿತಿದ್ದೇನೆ. ನೀನೂ ಶಾಂತವಾಗಿ ನಿನ್ನ ದಿನವನ್ನು ಪ್ರಾರಂಭಿಸು. ಜೀವನದ ಎಲ್ಲ ಅಂಶಗಳಲ್ಲಿ ನಿನಗೆ ಯಶಸ್ಸಿರುತ್ತದೆ, ಸಮೃದ್ಧಿ ಇರುತ್ತದೆ. ಕಾರ್ಯಗಳು ಹೇಗೆ ಆಗುತ್ತಿವೆಯೋ ಆಗಲಿ. ನಿನ್ನ ರೀತಿಯಲ್ಲಿ ಕೆಲಸವಾಗಲಿಲ್ಲವೆಂದರೆ ನನ್ನ ರೀತಿಯಲ್ಲಾಗುತ್ತದೆ. ನಾನು ನೀನು ಒಂದೇ. ನಿನಗೆ ಏನು ಉತ್ತಮವೋ ನಿನ್ನದಾಗಿಯೇ ಇರುತ್ತದೆ. ನಿನಗೆಂದಿರುವುದು ನಿನಗೆ ಮಾತ್ರವೇ. ನಾನಿದ್ದೇನೆ, ಸಂತೋಷವಾಗಿರು. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.